ತುಲಾರಾಶಿಯವರೇ, ನಿಮ್ಮ ಸಮಯ ಬದಲಾಗುತ್ತಿದೆ. ಡಿಸೆಂಬರ್ 2025ರಿಂದ ಜೂನ್ 2026ರ ಮಹಾಭವಿಷ್ಯ. ತುಲಾರಾಶಿಯವರೇ, ನಿಮ್ಮ ರಾಶಿಯ ಸಂಕೇತ ತಕ್ಕಡಿ, ಬ್ಯಾಲೆನ್ಸ್. ಇದು ಸಮತೋಲನ, ನ್ಯಾಯ ಮತ್ತು ವಿವೇಚನೆಯ ಸಂಕೇತವಾಗಿದೆ. ನೀವು ಜೀವನದ ಪ್ರತಿಯೊಂದು ದಿಸೆಯಲ್ಲೂ ಸಾಮರಸ್ಯವನ್ನು ಬಯಸುತ್ತೀರಿ, ಮನೆಯಿಂದ ಕೆಲಸದ ಸ್ಥಳದವರೆಗೆ, ಸಂಬಂಧಗಳಿಂದ ಜವಾಬ್ದಾರಿಗಳವರೆಗೆ. ಆದರೆ ಇತ್ತೀಚಿನ ದಿನಗಳಲ್ಲಿ ಈ ಸಮತೋಲನವು ಹದಗೆಟ್ಟಿತ್ತು. ಇಂತಹ ಕ್ಷಣಗಳಲ್ಲಿ ಮನಸ್ಸು ಹೆಚ್ಚಾಗಿ ದೇವರನ್ನು ಪ್ರಶ್ನಿಸುತ್ತದೆ, ನನ್ನ ಸಮಯ ಯಾವಾಗ ಬರುತ್ತದೆ? ಸ್ನೇಹಿತರೆ, ಆ ಸಮಯ ಈಗ ನಿಮ್ಮ ಬಾಗಿಲನ್ನು ತಟ್ಟುತ್ತಿದೆ. ಇಂದಿನ ದಿನಾಂಕ 7 ಡಿಸೆಂಬರ್ 2025 ಮತ್ತು ನಾನು ನಿಮ್ಮ ಮುಂದೆ 6 ಡಿಸೆಂಬರ್ 2025ರಿಂದ ಜೂನ್ 2026ರವರೆಗಿನ ಒಂದು ವಿಶಿಷ್ಟ, ಪ್ರಭಾವಶಾಕಾರಿವಾಲಿ ಮತ್ತು ಪರಿವರ್ತನಾಕಾರಿ ಸಮಯದ ವಿಶ್ಲೇಷಣೆಯನ್ನು ತೆಗೆದುಕೊಂಡು ಬಂದಿದ್ದೇನೆ. ಮುಂಬರುವ ಈ 6ರಿಂದ 7 ತಿಂಗಳುಗಳು ನಿಮ್ಮ ಕಳೆದ 6 ವರ್ಷಗಳ ಅಡೆತಡೆಗಳನ್ನು ಸರಿದೂಗಿಸುವ ಸಾಮರ್ಥ್ಯವನ್ನು ಹೊಂದಿವೆ. ಇದಕ್ಕೆ ಕಾರಣವೇನು? ಆಕಾಶದಲ್ಲಿ ಮೂರು ಮಹಾನ್ ಗ್ರಹಗಳ ಚಲನೆಗಳು ಸಕ್ರಿಯವಾಗಿವೆ. ನಿಮ್ಮ ಹಣೆಬರಹವನ್ನೇ ಹೊಸದಾಗಿ ರೂಪಿಸುವ ಶಕ್ತಿ ಹೊಂದಿರುವ ಮೂರು ಘಟನೆಗಳು ಇವು. 1. ಮೊದಲನೆಯದಾಗಿ, ಗ್ರಹಗಳ ಸೇನಾಪತಿ ಮಂಗಳನ ಅತ್ಯಂತ ಶಕ್ತಿಶಾಲಿ ಗೋಚಾರ. 2. ಎರಡನೆಯದಾಗಿ, ದೇವಗುರು ಗುರುವು ನಿಮ್ಮ ಭಾಗ್ಯಸ್ಥಾನದಲ್ಲಿ ವಕ್ರಿಯಾಗಿ ಹಳೆಯ ಲೆಕ್ಕಾಚಾರಗಳನ್ನು ಸಮತೋಲನಗೊಳಿಸಲು ಬರುತ್ತಿರುವುದು. 3. ಮೂರನೆಯದಾಗಿ, ರಾಹು ನಿಮ್ಮ ಬುದ್ಧಿ.
ಸ್ನೇಹಿತರೆ, ಇದೊಂದು ಸಾಮಾನ್ಯ ರಾಶಿಫಲವಲ್ಲ. ನಾನು ನಿಮಗೆ ಭರವಸೆ ನೀಡುತ್ತೇನೆ, ಈ ಸಮಯವು ಕೇವಲ ನಿಮ್ಮ ಜೀವನದ ದಿಕ್ಕನ್ನು ಮಾತ್ರವಲ್ಲ, ಜೀವನವನ್ನು ನೋಡುವ ದೃಷ್ಟಿಕೋನವನ್ನು ಬದಲಾಯಿಸಬಹುದು. ಬನ್ನಿ, ತುಲಾರಾಶಿಯ ಮಹಾಭವಿಷ್ಯವನ್ನು ಅರ್ಥ ಮಾಡಿಕೊಳ್ಳುವ ಈ ಪ್ರಕ್ರಿಯೆಯನ್ನು ಪ್ರಾರಂಭಿಸೋಣ. ಮತ್ತು ಈ ಪ್ರಯಾಣದ ಮೊದಲ ಹಂತ ಏನು ನಡೆಯಲಿದೆ ಎಂದು ತಿಳಿಯುವುದಕ್ಕಿಂತ ಹೆಚ್ಚಾಗಿ ಏಕೆ ನಡೆಯಲಿದೆ ಎಂದು ತಿಳಿಯುವುದು. ಏಕೆಂದರೆ ಏಕೆ ಎಂಬುದನ್ನು ಅರ್ಥ ಮಾಡಿಕೊಂಡ ವ್ಯಕ್ತಿಯೇ ನಿಜವಾಗಿಯೂ ಜೀವನದ ಪರಿಸ್ಥಿತಿಗಳ ಮೇಲೆ ಅಧಿಕಾರವನ್ನು ಪಡೆಯುತ್ತಾನೆ. ಮೊದಲನೆಯದಾಗಿ, ಮಂಗಳನ ಪರಾಕ್ರಮ. ನಿನ್ನೆ ಅಂದರೆ 7 ಡಿಸೆಂಬರ್ 2025ರಂದು ಮಂಗಳನು ನಿಮ್ಮ ಮೂರನೇ ಮನೆಗೆ ಪ್ರವೇಶಿಸುತ್ತಿದ್ದಾನೆ. ಜ್ಯೋತಿಷ್ಯ ಶಾಸ್ತ್ರದಲ್ಲಿ ಒಂದು ನಿಯಮವಿದೆ. ಮಂಗಳನು ಮೂರನೇ ಮನೆಯಲ್ಲಿದ್ದಾಗ ಅವನು ದಿಗ್ಬಲಿ, ಅಂದರೆ ದಿಕ್ಕಿನ ರೂಪದಲ್ಲಿ ತುಂಬಾ ಬಲಶಾಲಿಯಾಗಿರುತ್ತಾನೆ. ಮೂರನೇ ಮನೆ ನಿಮ್ಮ ಧೈರ್ಯ, ಪರಾಕ್ರಮ ಮತ್ತು ಸಂಭಾಷಣೆಯ ಮನೆಯಾಗಿದೆ. ಮಂಗಳನು ಇಲ್ಲಿ ಅತ್ಯಂತ ಸಂತೋಷವಾಗಿರುತ್ತಾನೆ. ತುಲಾ ರಾಶಿಗೆ ಮಂಗಳನು ಸಾಮಾನ್ಯವಾಗಿ ಮಾರಕ ಗ್ರಹ ಎಂದು ಪರಿಗಣಿಸಲ್ಪಟ್ಟರೂ, ಮೂರನೇ ಮನೆಯಲ್ಲಿ ಕುಳಿತು ಇದೇ ಮಂಗಳನು ನಿಮ್ಮ ಪಾಲಿಗೆ ಅತಿ ದೊಡ್ಡ ಶುಭಚಿಂತಕನಾಗುತ್ತಾನೆ. ವರ್ಷಗಳಿಂದ ನೀವು ಹುಡುಕುತ್ತಿದ್ದ ಆ ಶಕ್ತಿಯನ್ನು ಅವನು ನಿಮಗೆ ನೀಡುತ್ತಾನೆ. ಎರಡನೇ ದೊಡ್ಡ ಘಟನೆ, 5 ಡಿಸೆಂಬರ್ನಿಂದ ಗುರು ವಕ್ರಿಯಾಗುವುದು. ಗುರು ಪ್ರಸ್ತುತ ನಿಮ್ಮ ಒಂಬತ್ತನೇ ಮನೆ ಅಂದರೆ ಭಾಗ್ಯಸ್ಥಾನದಲ್ಲಿ ಮಿಥುನ ರಾಶಿಯಲ್ಲಿದ್ದಾನೆ. ಯಾವುದೇ ಗ್ರಹ ವಕ್ರಿಯಾದಾಗ ಅದು ಚೇಷ್ಟಾ ಬಲದೊಂದಿಗೆ.
ಉದಾಹರಣೆಗೆ, ನೀವು ಮನೆಯಿಂದ ಹೊರಟಾಗ ಪರ್ಸ್ ಮರೆತು ಹೋಯಿತು ಎಂದುಕೊಳ್ಳಿ. ಆಗ ನೀವು ವಾಪಸ್ ಹೋಗಿ ಪರ್ಸ್ ತೆಗೆದುಕೊಂಡು ಮತ್ತೆ ಹೊರಡುತ್ತೀರಿ. ವಕ್ರಿ ಗುರು ಇದನ್ನೇ ಮಾಡ್ತಾನೆ. ಹಿಂದೆ ನಿಮ್ಮಿಂದ ತಪ್ಪಿಹೋದ ಆ ಅದೃಷ್ಟ, ಆ ಅವಕಾಶಗಳನ್ನು ನಿಮಗೆ ಕೊಡಿಸಲು ಅವನು ವಾಪಸ್ ಬಂದಿದ್ದಾನೆ.
ಜೂನ್ 2026ರವರೆಗೆ ಗುರು ನಿಮ್ಮ ಭಾಗ್ಯವನ್ನು ರಿಪೇರಿ ಮಾಡುತ್ತಾನೆ ಮತ್ತು ನಂತರ 1 ಜೂನ್ರಂದು ಅವನು 10ನೇ ಮನೆಗೆ ಹೋದಾಗ ಅಲ್ಲಿ ಉಚ್ಚನಾಗುತ್ತಾನೆ. ಉಚ್ಚ ಗುರು ಅಂದರೆ ವೃತ್ತಿಜೀವನದ ಉತ್ತುಂಗ, ಕರಿಯರ್ ಪೀಕ್. ಮೂರನೆಯದು ರಾಹು ಮತ್ತು ಕೇತುವಿನ ಆಟ. ರಾಹು ನಿಮ್ಮ ಐದನೇ ಮನೆಯಲ್ಲಿದ್ದಾನೆ. ಐದನೇ ಮನೆ ಬುದ್ಧಿ ಮತ್ತು ಹಠಾತ್ ಲಾಭದ ಮನೆಯಾಗಿದೆ. ಮತ್ತು ಕೇತು 11ನೇ ಮನೆಯಲ್ಲಿದ್ದಾನೆ. ಮಂಗಳ ಮತ್ತು ಕೇತುವಿನ ನಡುವೆ ಒಂದು ಬಹಳ ವಿಶೇಷವಾದ 3-11 ಸಂಪರ್ಕ ಏರ್ಪಡುತ್ತಿದೆ. ಜ್ಯೋತಿಷ್ಯದಲ್ಲಿ ಇದನ್ನು ಇಚ್ಛಾಪೂರ್ತಿ ಯೋಗ ಎಂದು ಕರೆಯುತ್ತಾರೆ. ಅಂದರೆ ಮಂಗಳನ ಪರಿಶ್ರಮ ಮತ್ತು ರಾಹುವಿನ ಜಾಣ್ಮೆ ಸೇರಿ ನಿಮ್ಮ ಅಪೂರ್ಣ ಇಚ್ಛೆಗಳನ್ನು ಪೂರೈಸುತ್ತವೆ. ಸಂಕ್ಷಿಪ್ತವಾಗಿ ಹೇಳಬೇಕೆಂದರೆ, ಇಲ್ಲಿಯವರೆಗೆ ನೀವು ಹೋರಾಡುತ್ತಿದ್ದಿರಿ ಏಕೆಂದರೆ ನೀವು ಒಬ್ಬಂಟಿಯಾಗಿದ್ದಿರಿ. ಈಗ ಗ್ರಹಗಳ ಸೈನ್ಯವೇ ನಿಮ್ಮ ಜೊತೆ ನಿಂತಿದೆ. ಬನ್ನಿ, ಈಗ ಜೀವನದ ಪ್ರತಿಯೊಂದು ಅಂಶದ ಬಗ್ಗೆ ವಿವರವಾಗಿ ಮಾತನಾಡೋಣ. ಮೊದಲಿಗೆ ನಿಮ್ಮ ಬಗ್ಗೆ ಮಾತನಾಡೋಣ, ಏಕೆಂದರೆ ಪ್ರಪಂಚ ಆಮೇಲೆ ಬರುತ್ತದೆ, ಮೊದಲು ನೀವು ಬರುತ್ತೀರಿ. 7 ಡಿಸೆಂಬರ್ನಿಂದ 16 ಜನವರಿವರೆಗಿನ ಸಮಯ ಮಂಗಳ ನಿಮ್ಮ ಮೂರನೇ ಮನೆಯಲ್ಲಿರುವಾಗ, ಸ್ನೇಹಿತರೆ, ನಿಮ್ಮೊಳಗೆ ನೀವು ಒಂದು ವಿಭಿನ್ನವಾದ ಕಿಚ್ಚು ಅಥವಾ ಅಗ್ನಿ.
ನಿಮ್ಮ ಆತ್ಮವಿಶ್ವಾಸ ಏಳನೇ ಆಕಾಶದಲ್ಲಿರ್ತದೆ. ಜನರು ಏನು ಹೇಳುತ್ತಾರೆ ಎಂಬ ಭಯ ನಿಮ್ಮ ಮನಸ್ಸಿನಿಂದ ಹೊರಟು ಹೋಗುತ್ತದೆ. ರಿಸ್ಕ್ ತೆಗೆದುಕೊಳ್ಳುವ ಶಕ್ತಿಯನ್ನು ಮಂಗಳ ನಿಮಗೆ ನೀಡುತ್ತಾನೆ. ನಿಮ್ಮ ಮಾತಿನಲ್ಲಿ, ನಿಮ್ಮ ಧ್ವನಿಯಲ್ಲಿ ಒಂದು ತೂಕ ಬರುತ್ತದೆ. ನೀವು ಏನೇ ಮಾತನಾಡಿದರೂ ತರ್ಕಬದ್ಧವಾಗಿ ಮಾತನಾಡ್ತೀರಿ ಮತ್ತು ಎದುರಿನವರು ನಿಮ್ಮ ಮಾತನ್ನು ಒಪ್ಪಿಕೊಳ್ಳಲೇಬೇಕಾಗುತ್ತದೆ. ನೀವು ಸೇಲ್ಸ್, ಮಾರ್ಕೆಟಿಂಗ್ ಅಥವಾ ಮೋಟಿವೇಶನಲ್ ಸ್ಪೀಕಿಂಗ್ ಕ್ಷೇತ್ರದಲ್ಲಿದ್ದರೆ ಇದು ನೀವು ಪ್ರಕಾಶಿಸುವ ಸಮಯ. ಆದರೆ ಇಲ್ಲಿ ಒಂದು ಬಲೆಯೂ ಇದೆ. ಗುರುವಿನ ದೃಷ್ಟಿ ಕೂಡ ಮಂಗಳನ ಮೇಲೆ ಬೀಳುತ್ತಿದೆ ಮತ್ತು ರಾಹು ಕೂಡ ತನ್ನ ಪಾತ್ರವನ್ನು ನಿರ್ವಹಿಸುತ್ತಿದ್ದಾನೆ. ಇದರಿಂದ ನಿಮ್ಮೊಳಗೆ ಸ್ವಲ್ಪ ಅಹಂಕಾರ ಬರಬಹುದು. ಆತ್ಮವಿಶ್ವಾಸ ಮತ್ತು ಅಹಂಕಾರದ ನಡುವಿನ ಗೆರೆ ತುಂಬಾ ತೆಳುವಾಗಿರುತ್ತದೆ. ನಿಮ್ಮ ಬಾಡಿ ಲ್ಯಾಂಗ್ವೇಜ್, ದೈಹಿಕ ಭಾಷೆ ಆಕ್ರಮಣಕಾರಿಯಾಗದಂತೆ ನೀವು ಗಮನಹರಿಸಬೇಕು. ಜನರರು ನಿಮ್ಮ ಕಾನ್ಫಿಡೆನ್ಸ್ ಅನ್ನು ಅಹಂಕಾರ ಎಂದು ತಪ್ಪಾಗಿ ಅರ್ಥೈಸಿಕೊಳ್ಳಬಾರದು. ನಮ್ರತೆಯನ್ನು ಕಾಪಾಡಿಕೊಳ್ಳಿ, ಜಯ ನಿಮ್ಮದೇ ಆಗುತ್ತದೆ. ಈಗ ಎಲ್ಲರೂ ಕಾಯುತ್ತಿರುವ ಪ್ರಶ್ನೆಗೆ ಬರೋಣ: ವೃತ್ತಿ ಮತ್ತು ಹಣ. ಇಲ್ಲಿ ಒಂದು ಬಹಳ ಸುಂದರವಾದ ಸಮಯ ಚಕ್ರ ನಿರ್ಮಾಣವಾಗುತ್ತಿದೆ. ಇದನ್ನು ಎರಡು ಭಾಗಗಳಲ್ಲಿ ಅರ್ಥ ಮಾಡಿಕೊಳ್ಳಿ.
ಮೊದಲ ಭಾಗ ಡಿಸೆಂಬರ್ 2025ರಿಂದ ಮೇ 2026ರವರೆಗೆ. ಇದು ಪರಿಶ್ರಮದ ಸಮಯ. ಮಂಗಳನು ಮೂರನೇ ಮನೆಯಿಂದ ನೇರವಾಗಿ ನಿಮ್ಮ 10ನೇ ಮನೆ, ಅಂದರೆ ಕರ್ಮಭಾವವನ್ನು ನೋಡುತ್ತಿದ್ದಾನೆ ಮತ್ತು ಶನಿ ದೇವರು ನಿಮ್ಮ ಆರನೇ ಮನೆ, ಅಂದರೆ ಉದ್ಯೋಗದ ಮನೆಯಲ್ಲಿ ಕುಳಿತಿದ್ದಾರೆ. ಇದರ ಅರ್ಥವೇನು? ನಿಮ್ಮ ಪ್ರಮೋಷನ್, ಬಡ್ತಿ ತಡೆಹಿಡಿಯಲ್ಪಟ್ಟಿದ್ದರೆ ಅಥವಾ ಆಫೀಸ್ನಲ್ಲಿ ನಿಮಗೆ ಬೆಲೆ ಸಿಗುತ್ತಿಲ್ಲ ಎಂದು ಅನಿಸುತ್ತಿದ್ದರೆ ಈಗ ಸಮಯ ಬದಲಾಗುತ್ತದೆ. ಮಂಗಳನ ದೃಷ್ಟಿ ನಿಮಗೆ ಅಧಿಕಾರವನ್ನು ನೀಡುತ್ತದೆ. ನಿಮ್ಮ ಬಾಸ್ ಅಥವಾ ಸೀನಿಯರ್ ಜೊತೆ ನೀವು ಮುಕ್ತವಾಗಿ ಮಾತನಾಡಲು ಸಾಧ್ಯವಾಗುತ್ತದೆ. ಬಾಕಿ ಉಳಿದಿದ್ದ ಕೆಲಸಗಳು ವೇಗವನ್ನು ಪಡೆದುಕೊಳ್ಳುತ್ತವೆ.
ಮಂಗಳ ಮತ್ತು ಗುರುವಿನ ಪ್ರಭಾವ ಸರ್ಕಾರಿ ಕೆಲಸಗಳಿಗೆ ತುಂಬಾ ಶುಭವಾಗಿದೆ. ನೀವು ಯಾವುದಾದರೂ ಟೆಂಡರ್ಗಾಗಿ ಕಾಯುತ್ತಿದ್ದರೆ ಅಥವಾ ಸರ್ಕಾರಿ ಉದ್ಯೋಗಕ್ಕೆ ತಯಾರಿ ನಡೆಸುತ್ತಿದ್ದರೆ ಯಶಸ್ಸು ಸಿಗುವ ಯೋಗ ಪ್ರಬಲವಾಗಿದೆ. ವ್ಯಾಪಾರದಲ್ಲಿರುವವರಿಗೆ ಇದು ವಿಸ್ತರಣೆಯ ಸಮಯ. ಹೊಸ ಯಂತ್ರೋಪಕರಣಗಳನ್ನು ಖರೀದಿಸುವುದು, ಹೊಸ ಸಿಬ್ಬಂದಿಯನ್ನು ನೇಮಿಸುವುದು ಅಥವಾ ಹೊಸ ತಂತ್ರಜ್ಞಾನವನ್ನು ಅಳವಡಿಸಿಕೊಳ್ಳುವುದು ಇವೆಲ್ಲವೂ ನಿಮಗೆ ಲಾಭವನ್ನು ನೀಡುತ್ತವೆ. ಎರಡನೇ ಭಾಗ, 1 ಜೂನ್ 2026ರ ನಂತರ ಅಸಲಿ ಧಮಾಕ ಆಗಲೇ ನಡೆಯುವುದು.
ಗುರು ಗೋಚಾರದ ಮೂಲಕ ನಿಮ್ಮ 10ನೇ ಮನೆಗೆ ಬಂದು ಅಲ್ಲಿ ಉಚ್ಚನಾಗ್ತಾನೆ. ಸ್ನೇಹಿತರೆ, 10ನೇ ಮನೆಯಲ್ಲಿ ಉಚ್ಚ ಗುರು ಹಂಸ ಮಹಾಪುರುಷ ಯೋಗದಂತಹ ಫಲವನ್ನು ನೀಡ್ತಾನೆ. ನಿಮ್ಮ ಸಾಮಾಜಿಕ ಸ್ಥಾನಮಾನ ತುಂಬಾ ಹೆಚ್ಚಾಗುತ್ತದೆ. ನಿಮಗೆ ಹೊಸ ಮತ್ತು ದೊಡ್ಡ ಜವಾಬ್ದಾರಿಗಳು ಸಿಗುತ್ತವೆ. ಯಾರು ಕೆಲಸ ಬದಲಾಯಿಸಲು ಯೋಚಿಸುತ್ತಿದ್ದಾರೋ ಅವರಿಗೆ ಜೂನ್ 2026ರ ನಂತರದ ಸಮಯ ಕನಸಿನ ಕೆಲಸವನ್ನು ಕೊಡಿಸಬಹುದು. ಹಣದ ವಿಷಯ. ಹಣ ಹೇಗೆ ಬರುತ್ತದೆ? ಮಂಗಳನು ನಿಮ್ಮ ಎರಡನೇ ಮನೆ ಅಂದರೆ ಧನಭಾವದ ಒಡೆಯನಾಗಿ, ಮೂರನೇ ಮನೆ ಅಂದರೆ ಕೌಶಲ್ಯಗಳ ಸ್ಕಿಲ್ಸ್ ಮನೆಯಲ್ಲಿ ಕುಳಿತಿದ್ದಾನೆ. ನೆನಪಿಡಿ, ಲಾಟರಿ ಹೊಡೆಯುವುದಿಲ್ಲ. ಹಣ ಬರುವುದು ನಿಮ್ಮ ಕೌಶಲ್ಯಗಳಿಂದ. ನಿಮ್ಮ ಮಾತುಕತೆ, ನಿಮ್ಮ ಪರಿಶ್ರಮ ಮತ್ತು ನಿಮ್ಮ ಓಡಾಟವೇ ಹಣವಾಗಿ ಬದಲಾಗುತ್ತದೆ. ಹೌದು, ರಾಹು ಐದನೇ ಮನೆಯಲ್ಲಿ ಕುಳಿತು 11ನೇ ಮನೆಯನ್ನು ನೋಡುತ್ತಿದ್ದಾನೆ. ಇದು ಷೇರು ಮಾರುಕಟ್ಟೆ ಮತ್ತು ಊಹಾತ್ಮಕ ವ್ಯವಹಾರಗಳಿಂದ ಹಠಾತ್ ಧನಲಾಭದ ಸೂಚನೆ ನೀಡುತ್ತಿದೆ. ಆದರೆ ರಾಹು ಮಾಯಾವಿ ಕೂಡ ಹೌದು. ಆದ್ದರಿಂದ ದುರಾಸೆಗೆ ಬಿದ್ದು ನಿಮ್ಮ ಎಲ್ಲಾ ಬಂಡವಾಳವನ್ನು ಹೂಡಿಕೆ ಮಾಡಬೇಡಿ. ಲೆಕ್ಕಾಚಾರದ ರಿಸ್ಕ್ ತೆಗೆದುಕೊಂಡರೆ ಲಾಭ ದೊಡ್ಡದಾಗಿರುತ್ತದೆ. ಮಹಿಳೆಯರಿಗಾಗಿ ಗೃಹಿಣಿಯರು.
ಸಾಮಾನ್ಯವಾಗಿ ರಾಶಿಫಲಗಳಲ್ಲಿ ನಾವು ವೃತ್ತಿ ಮತ್ತು ವ್ಯಾಪಾರದ ದೊಡ್ಡ ದೊಡ್ಡ ಮಾತುಗಳನ್ನು ಆಡುತ್ತೇವೆ. ಆದರೆ ಮನೆಯ ನಿಜವಾದ ಬಾಸ್ ಅಂದರೆ ಗೃಹಿಣಿಯಾಗಿರುವ ನಮ್ಮ ತಾಯಂದಿರು ಮತ್ತು ಸಹೋದರಿಯರನ್ನು ಮರೆತು ಬಿಡುತ್ತೇವೆ. ಆದರೆ ತುಲಾರಾಶಿಯ ಗೃಹಿಣಿಯರೇ, ಈ ಸಮಯ ನಿಮಗೂ ಬಹಳ ದೊಡ್ಡ ಬದಲಾವಣೆಗಳನ್ನು ತರುತ್ತಿದೆ. ನೋಡಿ, ನೀವು ಮನೆಯ ಆಧಾರ ಸ್ತಂಭ. ನೀವು ಖುಷಿಯಾಗಿದ್ದರೆ ಇಡೀ ಮನೆ ಖುಷಿಯಾಗಿರುತ್ತದೆ. ಗ್ರಹಗಳ ಈ ಚಲನೆ ನಿಮ್ಮ ಅಡುಗೆ ಮನೆ ಮತ್ತು ನಿಮ್ಮ ಮನಸ್ಸನ್ನು ಹೇಗೆ ಬಾಧಿಸುತ್ತದೆ ಎಂದು ನೋಡೋಣ. 7 ಡಿಸೆಂಬರ್ನಿಂದ ಮಂಗಳ ನಿಮ್ಮ ಮೂರನೇ ಮನೆಗೆ ಬಂದಾಗ ನಿಮ್ಮ ಕೆಲಸದ ವೇಗ ತುಂಬಾ ಹೆಚ್ಚಾಗಿರುವುದನ್ನು ನೀವು ಗಮನಿಸುತ್ತೀರಿ. ಮೊದಲು ಯಾವ ಕೆಲಸಗಳು ನಿಮ್ಮನ್ನು ಸುಸ್ತು ಮಾಡುತ್ತಿದ್ದವೋ ಈಗ ನೀವು ಅವುಗಳನ್ನು ಚಿಟಿಕೆ ಹೊಡೆಯುವುದರೊಳಗೆ ಮುಗಿಸುತ್ತೀರಿ. ಮನೆಯ ನಿರ್ಧಾರಗಳಲ್ಲಿ ನೀವು ಒಂದು ಬಲವಾದ ನಿಲುವನ್ನು ತೆಗೆದುಕೊಳ್ಳುತ್ತೀರಿ. ಇಲ್ಲಿಯವರೆಗೆ ಕುಟುಂಬದವರು ನಿಮ್ಮ ಅಭಿಪ್ರಾಯಕ್ಕೆ ಬೆಲೆ ಕೊಡುತ್ತಿಲ್ಲ ಎಂದು ನಿಮಗೆ ಅನಿಸುತ್ತಿದ್ದರೆ ಈಗ ಅವರು ನಿಮ್ಮ ಮಾತನ್ನು ಕೇಳುತ್ತಾರೆ. ಈ ಸಮಯದಲ್ಲಿ ನೀವು ಮನೆಯ ನಿಜವಾದ ಗೃಹ ಮಂತ್ರಿ ಆಗಿ ಹೊರಹೊಮ್ಮುತ್ತೀರಿ.
ಆದರೆ ಮಂಗಳನ ಒಂದು ನೆಗೆಟಿವ್ ಮುಖವೂ ಇದೆ, ಕೋಪ.
ಕೆಲಸದ ಒತ್ತಡದಲ್ಲಿ ನೀವು ಮಕ್ಕಳ ಮೇಲೆ ಅಥವಾ ಪತಿಯ ಮೇಲೆ ವಿನಾಕಾರಣ ರೇಗಾಡಬಹುದು ಮತ್ತು ನೆರೆಹೊರೆಯವರೊಂದಿಗೆ ಸಣ್ಣಪುಟ್ಟ ಜಗಳವಾಗುವ ಭಯವೂ ಇದೆ. ಆದ್ದರಿಂದ ಗಾಸಿಪ್, ಹರಟೆನಿಂದ ದೂರವಿರಿ ಮತ್ತು ನಿಮ್ಮ ರಕ್ತದೊತ್ತಡದ ಬಗ್ಗೆ ಗಮನಹರಿಸಿ. ರಾಹು ಐದನೇ ಮನೆಯಲ್ಲಿದ್ದಾನೆ. ಇದು ಸೃಜನಶೀಲತೆಯ ಮನೆಯಾಗಿದೆ. ಈ ಸಮಯ ಕೇವಲ ಅಡುಗೆ ಮನೆ ಕೆಲಸಕ್ಕೆ ಸೀಮಿತವಲ್ಲ. ನಿಮ್ಮೊಳಗೆ ಯಾವುದಾದರೂ ಟ್ಯಾಲೆಂಟ್ ಇದ್ದರೆ, ಉದಾಹರಣೆಗೆ ಅಡುಗೆ, ಹೊಲಿಗೆ, ಪೇಂಟಿಂಗ್ ಅಥವಾ ಷೇರು ಮಾರುಕಟ್ಟೆಯ ತಿಳುವಳಿಕೆ, ಈ ಸಮಯ ಅದನ್ನು ವೃತ್ತಿಯನ್ನಾಗಿ ಬದಲಾಯಿಸುವ ಸಮಯ. ರಾಹು ನಿಮಗೆ ಮನೆಯಲ್ಲಿ ಕುಳಿತೇ ಆದಾಯದ ಯಾವುದಾದರೂ ಹೊಸ ಮಾರ್ಗವನ್ನು ನೀಡಬಹುದು. ನೀವು ಯೂಟ್ಯೂಬ್ ಚಾನೆಲ್ ಅಥವಾ ಬುಟಿಕ್ ಕೆಲಸವನ್ನು ಪ್ರಾರಂಭಿಸಬಹುದು. ನಿಮ್ಮ ಸ್ವಂತ ಗುರುತು ಮೂಡಿಸಲು ಇದು ಅತ್ಯುತ್ತಮ ಸಮಯ. ಐದನೇ ಮನೆಯ ರಾಹು ಮಕ್ಕಳ ಬಗ್ಗೆ ಸ್ವಲ್ಪ ಚಿಂತೆ ಉಂಟು ಮಾಡಬಹುದು. ಅವರ ಓದು ಅಥವಾ ಅವರ ಸಂಘದ ಬಗ್ಗೆ ನೀವು ಚಿಂತಿತರಾಗಬಹುದು. ಆದರೆ ಭಯಪಡುವ ಅಗತ್ಯವಿಲ್ಲ, ಏಕೆಂದರೆ ಗುರುವಿನ ದೃಷ್ಟಿ ಎಲ್ಲವನ್ನೂ ಸಂಭಾಳಿಸುತ್ತದೆ. ವಕ್ರಿ ಗುರು ನಿಮ್ಮನ್ನು ಧರ್ಮ ಕರ್ಮದ ಕಡೆಗೆ ತಿರುಗಿಸುತ್ತಾನೆ. ನೀವು ಭಜನೆ, ಸತ್ಸಂಗ ಅಥವಾ ಯಾವುದಾದರೂ ಧಾರ್ಮಿಕ ಯಾತ್ರೆಯ ಪ್ಲಾನ್ ಮಾಡಬಹುದು. ಇದರಿಂದ ನಿಮಗೆ ತುಂಬಾ ಮಾನಸಿಕ ಶಾಂತಿ ಸಿಗುತ್ತದೆ. ಮತ್ತು ಅತ್ಯಂತ ಒಳ್ಳೆಯ ಸುದ್ದಿ, 7 ಜೂನ್ 2026ರ ನಂತರ ಗುರು ನಿಮ್ಮ 10ನೇ ಮನೆಯಲ್ಲಿ ಉಚ್ಚನಾದಾಗ ಸಮಾಜದಲ್ಲಿ ಮತ್ತು ತವರು ಗಂಡನ ಮನೆಯಲ್ಲಿ ನಿಮ್ಮ ಗೌರವ ತುಂಬಾ ಹೆಚ್ಚಾಗುತ್ತದೆ. ಯಾರು ಮೊದಲು ನಿಮ್ಮನ್ನು ಟೀಕಿಸ
ಸಂಬಂಧಗಳು. ವೃತ್ತಿ ಮತ್ತು ಮನೆ ಬೆಳಗಿತು, ಆದರೆ ಸಂಬಂಧಗಳ ಕಥೆಯೇನು?
ಇಲ್ಲಿ ವಿಷಯ ಸ್ವಲ್ಪ ಮಿಶ್ರವಾಗಿದೆ, ಬಹಳ ಗಮನವಿಟ್ಟು ಕೇಳಿ. ಮಂಗಳ ಮೂರನೇ ಮನೆಯಲ್ಲಿದ್ದಾನೆ. ಇದು ಒಡಹುಟ್ಟಿದವರ ಮನೆಯಾಗಿದೆ. ಇಲ್ಲಿ ಎನರ್ಜಿ ತುಂಬಾ ಹೆಚ್ಚಿದೆ. ಆಸ್ತಿಯ ವಿಚಾರವಾಗಿ ಅಥವಾ ಯಾವುದಾದರೂ ಹಳೆಯ ಮಾತಿನ ವಿಷಯವಾಗಿ ಒಡಹುಟ್ಟಿದವರೊಂದಿಗೆ ವಾದ ವಿವಾದವಾಗಬಹುದು. ಇಲ್ಲಿ ನೀವು ಕೋಪವನ್ನಲ್ಲ, ರಾಜತಾಂತ್ರಿಕತೆ ಅಥವಾ ಜಾಣ್ಮೆಯನ್ನ ಬಳಸಬೇಕಾಗುತ್ತದೆ. ವಿವಾಹದ ವಿಷಯಕ್ಕೆ ಬಂದರೆ, ಮಂಗಳ ನಿಮ್ಮ ಏಳನೇ ಮನೆಯ ಒಡೆಯನೂ ಹೌದು ಮತ್ತು ಅವನು ಈಗ ಪರಾಕ್ರಮ ಭಾವದಲ್ಲಿ ಕುಳಿತಿದ್ದಾನೆ. ಜೀವನ ಸಂಗಾತಿಯೊಂದಿಗೆ ಸ್ವಲ್ಪ ಮನಸ್ತಾಪ ಉಂಟಾಗಬಹುದು. ಅವರ ಆರೋಗ್ಯವು ಸ್ವಲ್ಪ ನಾಜೂಕಾಗಿರಬಹುದು. ಆದರೆ ಒಳ್ಳೆಯ ವಿಷಯವೆಂದರೆ ರಾಹು ಐದನೇ ಮನೆಯಲ್ಲಿದ್ದಾನೆ. ಅದು ಪ್ರಣಯದ ಮನೆಯಾಗಿದೆ. ಹಾಗಾಗಿ ಜಗಳಗಳಾಗುತ್ತವೆ, ಆದರೆ ಪ್ರೀತಿಯು ಗಾಢವಾಗುತ್ತದೆ. ಸಂಬಂಧಗಳಲ್ಲಿ ಒಂದು ಉತ್ಸಾಹ ಇರುತ್ತದೆ. ತಂದೆಯ ಪಾಲಿಗೆ ಈ ಸಮಯ ಸ್ವಲ್ಪ ನಾಜೂಕಾಗಿದೆ. ಒಂಬತ್ತನೇ ಮನೆಯಲ್ಲಿರುವ ವಕ್ರಿ ಗುರು ತಂದೆಯ ಆರೋಗ್ಯದ ಬಗ್ಗೆ ಸ್ವಲ್ಪ ಚಿಂತೆ ಉಂಟು ಮಾಡಬಹುದು. ತಂದೆಯೊಂದಿಗೆ ವೈಚಾರಿಕ ಭಿನ್ನಾಭಿಪ್ರಾಯಗಳು ಉಂಟಾಗಬಹುದು. ಅವರ ಸಲಹೆಯನ್ನು ಕಡೆಗಣಿಸಬೇಡಿ. ಅದು ನಿಮಗೆ ಹಳೆಯದು ಎಂದು ಅನಿಸಿದರೂ ಸರಿ. ಯಾರು ಸಿಂಗಲ್ ಆಗಿದ್ದೀರೋ, ಐದನೇ ಮನೆಯ ರಾಹು ನಿಮ್ಮ ಲೈಫ್ಗೆ ಯಾರನ್ನಾದರೂ ಹಠಾತ್ ಆಗಿ ಕಡೆತರಬಹುದು. ಬಹುಶಃ ನಿಮ್ಮ ಸಂಸ್ಕೃತಿ ಅಥವಾ ಸಮುದಾಯದಿಂದ ಭಿನ್ನವಾಗಿರುವ ವ್ಯಕ್ತಿ. ಆದರೆ ಅವರ ಕಡೆಗೆ ನೀವು ತುಂಬಾ ಆಕರ್ಷಣೆ ಅನುಭವಿಸುವಿರಿ. ಆದರೆ ಸಲಹೆ ಇಷ್ಟೇ, ಆತುರದಲ್ಲಿ ಯಾವುದೇ ವಚನ ನೀಡಬೇಡಿ. ರಾಹು ಕೆಲವೊಮ್ಮೆ
ಆರೋಗ್ಯ. ಜಾನ್ ಹೈ ತೋ ಜಹಾನ್ ಹೈ.
ಗ್ರಹಗಳ ಸ್ಥಿತಿ ಆರೋಗ್ಯದ ವಿಷಯದಲ್ಲಿ ಕೆಲವು ಸೂಚನೆಗಳನ್ನು ನೀಡುತ್ತಿದೆ. ಅದನ್ನು ನಿರ್ಲಕ್ಷಿಸಬಾರದು. ಶನಿ ಮತ್ತು ಮಂಗಳನ ಪ್ರಭಾವ ಮೂಳೆಗಳು ಮತ್ತು ಕೀಲುಗಳ ಮೇಲೆ ಬೀಳುತ್ತಿದೆ. ನಿಮಗೆ ಆರ್ಥ್ರೈಟಿಸ್, ಕೀಲು ನೋವು ಅಥವಾ ಸೊಂಟ ನೋವಿನ ಸಮಸ್ಯೆ ಇದ್ದರೆ ಈ ಸಮಯದಲ್ಲಿ ಅದು ಹೆಚ್ಚಾಗಬಹುದು. ಭಾರವಾದ ವಸ್ತುಗಳನ್ನು ಎತ್ತುವಾಗ ಎಚ್ಚರಿಕೆ ವಹಿಸಿ. ರಾಹು ಐದನೇ ಮನೆಯಲ್ಲಿದ್ದಾನೆ ಮತ್ತು ಐದನೇ ಮನೆ ಹೊಟ್ಟೆಯದ್ದಾಗಿದೆ. ರಾಹು ಗ್ಯಾಸ್ ಮತ್ತು ಆಸಿಡಿಟಿಯ ಕಾರಕ. ಹೊರಗಿನ ಊಟ, ಹೆಚ್ಚು ಎಣ್ಣೆಯುಕ್ತ ಪದಾರ್ಥಗಳು ನಿಮಗೆ ತೊಂದರೆ ಕೊಡಬಹುದು. ನೀವು ನಿಮ್ಮ ಆಹಾರವನ್ನು ಸಾತ್ವಿಕವಾಗಿ ಇಟ್ಟುಕೊಳ್ಳಬೇಕು. ಮಂಗಳ ಎರಡನೇ ಮನೆ ಅಂದರೆ ಗಂಟಲಿಗೆ ಒಡೆಯ. ಗಂಟಲಿನಲ್ಲಿ ಸೋಂಕು ಅಥವಾ ಟ್ಯಾನ್ಸಿಲ್ಸ್ ಸಮಸ್ಯೆ ಉಂಟಾಗಬಹುದು. ತಂಪು ಪಾನೀಯಗಳಿಂದ, ದೂಪು ಪಾನೀಯಗಳಿಂದ ದೂರವಿರಿ. ಜೂನ್ 2026ರ ನಂತರ ಗುರು ಉಚ್ಚನಾಗಿ ನಾಲ್ಕನೇ ಮನೆ ಅಂದರೆ ಮನಸ್ಸಿನ ಶಾಂತಿಯನ್ನು ನೋಡಿದಾಗ ನಿಮಗೆ ನಿಜವಾದ ಮಾನಸಿಕ ಶಾಂತಿ ಸಿಗುತ್ತದೆ. ಅಲ್ಲಿಯವರೆಗೆ ಹೆಚ್ಚು ಯೋಚಿಸುವುದು ಮತ್ತು ಒತ್ತಡದಿಂದ ತಪ್ಪಿಸಿಕೊಳ್ಳಲು ಧ್ಯಾನದ ಮೊರೆ ಹೋಗಿ. ಸಾರಾಂಶ: ಇಷ್ಟೆಲ್ಲ ಮಾತನಾಡಿದೆವು. ನೀವು ಗೊಂದಲಕ್ಕೊಳಗಾಗಿದ್ದರೆ ಗಾಬರಿಯಾಗಬೇಡಿ ಬೇಡಿ.
ನಾನು ಇದನ್ನ ಬಹಳ ಸರಳವಾದ ಮಾತುಗಳಲ್ಲಿ ಸಂಕ್ಷಿಪ್ತಗೊಳಿಸ್ತೇನೆ. ಈ 6 ತಿಂಗಳ ಸಿನಿಮಾದ ಕಥೆ ಹೀಗಿದೆ. 1. ಮೊದಲ ಹಂತ, 7 ಡಿಸೆಂಬರ್ 2025ರಿಂದ 16 ಜನವರಿ 2026ರವರೆಗೆ. ಇದು ಆಕ್ಷನ್ ಸಮಯ. ಮಂಗಳನ ಕಾರಣದಿಂದ ನಿಮ್ಮ ಎನರ್ಜಿ ಹೈ ಆಗಿರುತ್ತದೆ. ಇದು ಯೋಚಿಸುವ ಸಮಯವಲ್ಲ, ಮಾಡುವ ಸಮಯ. ರಿಸ್ಕ್ ತೆಗೆದುಕೊಳ್ಳಿ, ಕಷ್ಟಪಡಿ ಮತ್ತು ನಿಮ್ಮ ವಿರೋಧಿಗಳನ್ನು ಸೋಲಿಸಿ. ಎರಡನೇ ಹಂತ, ಜನವರಿ 2026ರಿಂದ ಮೇ 2026ರವರೆಗೆ. ಇದು ತಿದ್ದುಪಡಿ ಸಮಯ. ವಕ್ರಿ ಗುರು ನಿಮ್ಮಿಂದ ಹಳೆಯ ತಪ್ಪುಗಳನ್ನು ಸರಿಪಡಿಸುತ್ತಾನೆ. ಅದೃಷ್ಟ ನಿಧಾನವಾಗಿ ಸಾಥ್ ನೀಡಲು ಪ್ರಾರಂಭಿಸುತ್ತದೆ. ತಡೆಹಿಡಿಯಲ್ಪಟ್ಟ ಪ್ರಮೋಷನ್ಗಳು ಮತ್ತು ಡೀಲ್ಗಳು ಫೈನಲ್ ಆಗುತ್ತವೆ. 11 ಮಾರ್ಚ್ರಂದು ಗುರ್ಗಿಯಾಗುತ್ತಾನೆ. ಗುರು ಮಾರ್ಗಿಯಾಗುತ್ತಾನೆ. ಆಗ ವೇಗ ಇನ್ನೂ ಹೆಚ್ಚಾಗುತ್ತದೆ. ಮೂರನೇ ಹಂತ, 1 ಜೂನ್ 2026ರ ನಂತರ. ಇದು ರಾಜನಾಗುವ ಸಮಯ.
3. ಗುರು ಉಚ್ಚನಾಗಿ 10ನೇ ಮನೆಯಲ್ಲಿರ್ತಾನೆ. ವೃತ್ತಿ, ಹಣ, ಆಸ್ತಿ ಮತ್ತು ಮಾನ ಸನ್ಮಾನ ಎಲ್ಲವೂ ನಿಮ್ಮ ಕಾಲಬುಡದಲ್ಲಿರ್ತದೆ. ಬಸ್ಸಲ್ಲಿಯವರೆಗೆ ತಾಳ್ಮೆ ಮತ್ತು ಪರಿಶ್ರಮವನ್ನು ಕಾಪಾಡಿಕೊಳ್ಳಿ. ಕೇವಲ ಒಂದೇ ಒಂದು ವಿಷಯದಿಂದ ಬಚಾವಾಗಬೇಕು, ಅದುವೇ ಅತಿ ಆತ್ಮವಿಶ್ವಾಸ, ಓವರ್ ಕಾನ್ಫಿಡೆನ್ಸ್. ರಾಹು ನಿಮ್ಮನ್ನು ಗಾಡಿಯಲ್ಲಿ ಹಾರಿಸುತ್ತಾನೆ, ಆದರೆ ನೀವು ನೆಲದ ಮೇಲೆ ಕಾಲು ಊರಿ ನಿಲ್ಲಬೇಕು. ಪರಿಹಾರಗಳು. ಸ್ನೇಹಿತರೆ, ಸಮಸ್ಯೆ ಇದ್ದರೆ ಪರಿಹಾರವೂ ಇದೆ. ವೈದಿಕ ಜ್ಯೋತಿಷ್ಯವು ಪರಿಹಾರವಿಲ್ಲದೆ ಅಪೂರ್ಣವಾಗಿದೆ. ತುಲಾ ರಾಶಿಯವರಿಗೆ ಈ ವಿಶಿಷ್ಟ ಗೋಚಾರಕ್ಕಾಗಿ ನಾನು ಕೆಲವು ವಿಶೇಷ ಪರಿಹಾರಗಳನ್ನು ಗುರುತಿಸಿದ್ದೇನೆ. ಇವುಗಳನ್ನು ಬರೆಯಿಟ್ಟುಕೊಳ್ಳಿ.
1. ಮಂಗಳನು ಗೇಮ್ ಚೇಂಜರ್ ಆಗಿರುವುದರಿಂದ ನಾವು ಹನುಮಂತನ ಶರಣು ಹೋಗಬೇಕು. ಆದರೆ ಕೇವಲ ದರ್ಶನ ಮಾಡುವುದಲ್ಲ, ಒಂದು ವಿಶೇಷ ವಿಧಿಯನ್ನು ಮಾಡಬೇಕು. ಮಂಗಳವಾರ ಮತ್ತು ಶನಿವಾರ ಹನುಮಂತನ ಮುಂದೆ ಮೂರು ದೀಪಗಳನ್ನು ಹಚ್ಚಿ. ಮೊದಲ ದೀಪ ಎಳ್ಳೆಣ್ಣೆಯದು, ಎರಡನೇ ದೀಪ ಶುದ್ಧ ತುಪ್ಪದ್ದು, ಮೂರನೇ ದೀಪ ಸಾಸಿವೆ ಎಣ್ಣೆಯದು.
ಇದು ಕೋರ್ಟ್ ಕಚೇರಿ, ಶತ್ರು ಬಾಧೆ ಮತ್ತು ಸಾಲ ಮುಕ್ತಿಗೆ ರಾಮಬಾಣವಾಗಿದೆ. ಜೊತೆಗೆ ಹನುಮಂತನಿಗೆ ಬೆಲ್ಲದಿಂದ ಮಾಡಿದ ಸಿಹಿ ರೊಟ್ಟಿ ಅಥವಾ ಲಡ್ಡು ನೈವೇದ್ಯ ಮಾಡಿ. ಇದರಿಂದ ನಿಮ್ಮ ಮಾತಿನಲ್ಲಿ ಸಿಹಿ ಬರುತ್ತದೆ ಮತ್ತು ಸಂಬಂಧಗಳ ಜಗಳ ಕಡಿಮೆಯಾಗುತ್ತದೆ. 2. ರಾಹು ಐದನೇ ಮನೆಯಲ್ಲಿ ಬುದ್ಧಿಯನ್ನು ಭ್ರಮಿತಗೊಳಿಸಬಹುದು. ಇದಕ್ಕಾಗಿ ಒಂದು ಸರಳ ಟೊಟ್ಕ ಇದೆ. ನಿಮ್ಮ ದಿಂಬು ಅಥವಾ ಹಾಸಿಗೆಯ ಕೆಳಗೆ ಒಂದು ನವಿಲು ಗರಿಯನ್ನು ಇಡಿ. ನವಿಲುಗರಿ ರಾಹುವಿನ ವಿಷಕಾರಿ ಪ್ರಭಾವವನ್ನು ಹೀರಿಕೊಳ್ಳುತ್ತದೆ ಮತ್ತು ನಿಮಗೆ ಸ್ಪಷ್ಟವಾದ ಕನಸುಗಳು ಹಾಗೂ ಸರಿಯಾದ ನಿರ್ಧಾರ ತೆಗೆದುಕೊಳ್ಳುವ ಸಾಮರ್ಥ್ಯವನ್ನು ನೀಡುತ್ತದೆ. 3 ದಿನನಿತ್ಯ ಶಿವಲಿಂಗಕ್ಕೆ ಜಲಾಭಿಷೇಕ ಮಾಡಿ. ರಾಹು ಮತ್ತು ಮಂಗಳ ಇಬ್ಬರಿಗೂ ಶಿವನೇ ಆರಾಧ್ಯ ದೈವ. ಓಂ ನಮಃ ಶಿವಾಯ ಜಪವು ನಿಮ್ಮ ಮಾನಸಿಕ ಒತ್ತಡವನ್ನು ಚಿಟಿಕೆಯಲ್ಲಿ ದೂರ ಮಾಡುತ್ತದೆ. ನಾಲ್ಕನೆಯದಾಗಿ, ಕೊನೆಯದಾಗಿ, ಮಂಗಳವಾರದಂದು ಯಾರಾದರೂ ನಿರ್ಗತಿಕರಿಗೆ ಅಥವಾ ದೇವಸ್ಥಾನದಲ್ಲಿ ಕೆಂಪು ಮಸೂರ ಬೇಳೆಯನ್ನು ದಾನ ಮಾಡಿ. ಇದು ರಕ್ತ ಸಂಬಂಧಿ ಕಾಯಿಲೆಗಳು ಮತ್ತು ಅಪಘಾತಗಳಿಂದ ನಿಮ್ಮನ್ನು ರಕ್ಷಿಸುತ್ತದೆ. ಹಾಗಾದರೆ ಸ್ನೇಹಿತರೆ, ಇದಾಗಿತ್ತು ತುಲಾರಾಶಿಯ 6 ಡಿಸೆಂಬರ್ 2025ರಿಂದ ಜೂನ್ 2026ರವರೆಗಿನ ಮಹಾ ಲೆಕ್ಕಾಚಾರ.
ನೆನಪಿಡಿ, ಗ್ರಹಗಳು ನಮಗೆ ದಾರಿ ತೋರಿಸುತ್ತವೆ, ಆದರೆ ನಡೆಯಬೇಕಾದವರು ನಾವೇ. ಬರುವ ಸಮಯ ನಿಮ್ಮನ್ನು ಹೋರಾಟದಿಂದ ಹೊರತೆಗೆದು ಯಶಸ್ಸಿನ ಸಿಂಹಾಸನದ ಮೇಲೆ ಕೂರಿಸಲು ಬರುತ್ತಿದೆ. ಬಸ್ ನಿಮ್ಮ ನಿಯತ್ತು ಶುದ್ಧವಾಗಿರಲಿ ಮತ್ತು ಪರಿಶ್ರಮದಲ್ಲಿ ಕೊರತೆ ಬರದಂತೆ ನೋಡಿಕೊಳ್ಳಿ. ನಿಮ್ಮ ಮನಸ್ಸಿನಲ್ಲಿ ಯಾವುದೇ ಪ್ರಶ್ನೆ ಇದ್ದರೆ ಕೆಳಗೆ ಕಮೆಂಟ್ ಮಾಡಿ. ಮತ್ತು ಹೌದು, ಕಮೆಂಟ್ನಲ್ಲಿ ನಿಮ್ಮ ಇಷ್ಟ ದೇವರ ಹೆಸರು ಅಥವಾ ಜೈ ಬಜರಂಗಬಲಿ ಎಂದು ಬರೆಯಲು ಮರೆಯಬೇಡಿ. ಇದರಿಂದ ಒಂದು ಪಾಸಿಟಿವ್ ಎನರ್ಜಿ ಉಂಟಾಗುತ್ತದೆ. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ಲೈಕ್ ಮಾಡಿ ಮತ್ತು ನಿಮ್ಮ ಎಲ್ಲಾ ತುಲಾ ರಾಶಿಯ ಸ್ನೇಹಿತರು ಮತ್ತು ಕುಟುಂಬದವರೊಂದಿಗೆ ಶೇರ್ ಮಾಡಿ. ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಲು ಮರೆಯಬೇಡಿ. ಇದರಿಂದ ಜೂನ್ 2026ರ ಅಪ್ಡೇಟ್ ನಿಮಗೆ ಮಿಸ್ ಆಗಬಾರದು. ದೇವರು ನಿಮ್ಮೆಲ್ಲರನ್ನೂ ಆರೋಗ್ಯವಾಗಿಡಲಿ, ಸಂಪನ್ನವಾಗಿಡಲಿ, ಹರಪನ್ನವಾಗಿಡಲಿ. ಹರ ಹರ ಮಹಾದೇವ್.